ಬರ್ತಾ ಬರ್ತಾ ಮದುವೆಯ ಪಾವಿತ್ರ್ಯತೆ ಹಾಳಾಗ್ತಾ ಇದೆ. ಬರ್ತಾ ಬರ್ತಾ ಮದುವೆಯ ವೈಶಿಷ್ಟ್ಯತೆ ನಾಶ ಆಗ್ತಾ ಇದೆ. Number one, living together. Indian Constitution Article twenty one. ಮಕ್ಕಳು ಮಾಡೋದನ್ನು ಬಿಟ್ಟು ಇದರಲ್ಲಿ ಎಲ್ಲವೂ ಇದೆ. Number two, divorce. Hindu Marriage Act section thirteen B, ಕೋರ್ಟಿಂದ ಬೇರೆ ಆಗ್ಬಿಡೋದು. ನಂಬರ್ ತ್ರೀ, ಡಿವೋರ್ಸ್ ಆದ್ಮೇಲೆನೂ ಬೇರೊಬ್ಬರನ್ನ ಮದುವೆ ಆಗ್ಬಿಡೋದು. ಹಾಲಿವುಡ್, ಟಾಲಿವುಡ್, ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ ಇವರೇ ಇವರಿಗೆ motivation, inspiration, role model. Fourth one, ಮದುವೆ ಆಗೋಕ್ಕಿಂತ ಮುಂಚೆ ಪ್ರಾಪರ್ಟಿ ಐತೋ ಇಲ್ಲೋ, ಅಸೆಟ್ಸ್ ಅದಾವೋ ಇಲ್ಲೋ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ಮದುವೆ ಆಗಿರ್ತಾರೆ. ಗಂಡನ ಮೇಲೆ ಹೆಂಡತಿ ಡಿಪೆಂಡ್ ಆಗೋದಿಲ್ಲ, ಹೆಂಡತಿ ಮೇಲೆ ಗಂಡ ಡಿಪೆಂಡ್ ಆಗೋದಿಲ್ಲ. ಫಿಫ್ತ್, ದೈಹಿಕ ಆಕರ್ಷಣೆ. ದೈಹಿಕ ಆಕರ್ಷಣೆ ಕಡಿಮೆ ಆದ್ಮೇಲೆ ಬೇರೆ ಆಗ್ಬಿಡೋದು. ಸಿಕ್ಸ್ತ್ ಒನ್, ಪಾಶ್ಚಾತ್ಯ ಸಂಸ್ಕೃತಿನ ಅನುಕರಣೆ ಮಾಡ್ತಾ ಇದ್ದೇವೆ. ಇವೆಲ್ಲ ಸೇರಿ ಮದುವೆಯ ಪಾವಿತ್ರ್ಯತೆ ಹಾಳಾಗ್ತಾ ಇದೆ.